Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ತೋಟದ ಹತ್ರ ಬಂದಿದ್ವಿ. ಅಮ್ಮ ಸ್ವಲ್ಪ ಕೆಲಸ ಐತಿ ಇಲ್ಲಿ ಬಿಡು ಅಂತಂದರು. ಬಿಟ್ಟು ಇವಾಗ ಚನ್ನರಾಯಪಟ್ಟಣಕ್ಕೆ ಹೋಗ್ತಾ ಇದ್ವಿ ನಾನು ಮತ್ತು ನನ್ನ ತಂಗಿ ಇಬ್ಬರು. ಯಾಕೆ ಅಂತಂದರೆ ನನ್ನ ಇನ್ಸ್ಟಾದಲ್ಲಿ 100K followers complete ಆಗಿದೆ. ಹಾಗಾಗಿ ಅದೇ ಖುಷಿಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಚನ್ನರಾಯಪಟ್ಟಣಕ್ಕೆ ಕೇಕ್ ತೊಗೊಬರೋಕ್ಕೆ ನಾನು ಮತ್ತು ನನ್ನ ತಂಗಿ ಹೋಗ್ತಾ ಇದ್ವಿ. ಸೊ ಆಂಟಿ ಊರಲ್ಲಿದ್ದಾರೆ. ಊರಿಗೆ ಹೋಗ್ಬಿಟ್ಟು ಆಂಟಿನ ಬಿಟ್ಟು ಸ್ವಲ್ಪ ಕೆಲಸ ಐತೆ, ಅದೆಲ್ಲ ಮುಗಿಸ್ಕೊಂಡು ಇವಾಗ ಬಂದೆ ನನ್ನ ತಂಗಿ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಸೊ ತುಂಬ ಖುಷಿ. 100K ಫಾಲೋವರ್ಸ್ನ ಕಂಪ್ಲೀಟ್ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ. ಕಷ್ಟ ಅಂತಂದರೆ ಸೊ ಅದು ಕಷ್ಟಪಟ್ಟಿರೋರಿಗೆ ಗೊತ್ತಾಗುತ್ತೆ ಏನು ಅಂತ ಅಂತ ಅಂದ್ಬಿಟ್ಟು. ಸೊ ನನ್ನ ಒಂದು ಕನಸು 100K followers ಅಂದರೆ 100Kನೇ ಕಂಪ್ಲೀಟ್ ಮಾಡಬೇಕು ಅಂತಲ್ಲ, ಈ ಥರ ಒಂದು ಗುರ್ತಿಸ್ಕೋಬೇಕು. ಮತ್ತು ಇನ್ಸ್ಟಾಗ್ರಾಮಲ್ಲಿ ನಾನು ಒಂದು ಸ್ವಲ್ಪ ಫೇಮಸ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ಅದು ಇವಾಗ ನೆರವೇರಿದೆ. ಅದೇ ಖುಷಿಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ತೊಗೊಬರಕ್ಕೆ ಹೋಗ್ತಾ ಇದ್ವಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಚಂದ್ರಪಟ್ಟಣಕ್ಕೆ ಹೋಗ್ತಾ ಇದ್ವಿ. ಜ್ಯೂಸ್ ಕುಡಿಯೋಣ, ಜೊತೆಗೆ ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ನಮ್ಮ ಚನ್ನರಾಯಪಟ್ಟಣದಲ್ಲೇ ಹೊಸ bus stand opposite just juice ಅಂತ ಇದೆ. ಸೊ ಅಲ್ಲಿಗೆ ಬಂದ್ವಿ. ಜ್ಯೂಸ್ ಕುಡಿಯೋದು ಮಾಡೋದೇ ಮರೆತ್ಬಿಟ್ಟೆ ನಾನು. ಇವಾಗ ಜ್ಯೂಸ್ ಎಲ್ಲ ಕುಡ್ಕೊಂಡು ಕೇಕ್ ವರ್ಡ್ಗೆ ಬಂದ್ವಿ, ಕೇಕ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಸಿಗುತ್ತೀರು ಸಿಗಲ್ವಾ? ಫ್ರೆಂಡ್ಸ್, ಇವಾಗ ರೆಡಿ ಆಗಿದ್ದೀವಿ. ತೋಟದ ಹತ್ರನೇ ಕೇಕ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಆಸೆ ಇದ್ದಿದ್ದು. ಯಾಕೆಂದರೆ ನಮ್ದು ಹಳ್ಳಿ ಆಗಿರೋದ್ರಿಂದ, ತೋಟ ಎಲ್ಲ ಇರೋದ್ರಿಂದ ಅದೊಂದು ಅಂದರೆ ತೋಟದ ಹತ್ರನೇ ಕಟ್ ಮಾಡಿಸ್ಬೇಕು ಅನ್ನೋದು ಫಸ್ಟಿಂದ ಆಸೆ ಇತ್ತು. ಹಾಗಾಗಿ ತೋಟದ ಹತ್ರನೇ ಇವಾಗ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ನನ್ನ ತಂಗಿ ಆಂಟಿ ಮತ್ತು ಮಕ್ಕಳೆಲ್ಲನೂ ಕರ್ಕೊಂಡೋಗಿ ಬಿಟ್ಟಿದ್ದಾಳೆ. ಇವಾಗ ನಾವು ಹೋಗ್ಬೇಕು.
ನೋಡಿ, ಅಮ್ಮ ಬಂದಿದ್ದಾರೆ, ಸಿಸ್ಟರ್ ಬಂದಿದ್ದಾಳೆ, ಸವಿತಾ. ಹಾಯ್ ಮೇಡಮ್. ಏನದು, ಏನು ಹೇಳ್ತೀಯ?
ಏನು ಹೇಳೋಣ?
100K followers ನಿಮ್ಮ ತಂಗಿಗೆ ಕಂಪ್ಲೀಟ್ ಆಗಿರೋಕೆ ಏನು ಅನ್ಸುತ್ತೆ ಹೇಳು?
ಖುಷಿ ಆಯ್ತೈತೆ. ಹಿಂಗೆ ಬೆಳೀಲಿ ಅವಳು, ಚೆನ್ನಾಗಿರ್ಲಿ, ಇನ್ನೂ ಜಾಸ್ತಿ ಫಾಲೋವರ್ಸ್ ಆಗಲಿ.
ಹಾಂ, ಹೌದಾ? ಆಮೇಲೆ ಬಂದ್ಲು ಬನ್ನಿ.
ಆಮೇಲೆ ಕೋಡ ಇಲ್ಲ, ಹೆಂಗೈತೆ?
ಇಲ್ಲಿ ಬಂದು ಉಟ್ಕೊಂಡಿದ್ರೆ ಏನಾಗದ್ರ?
ನಾವು ಕೋಡ ಇಲ್ಲ, ಇದೇನು ಹೆಂಗೈತಿ?
ಬಕ್ಕ ನನ್ನ
ನನ್ನ ತಂಗಿ ಎಲ್ಲರನ್ನೂ ತೋಟದ ಕರ್ಕೊಂಡೋಗಿ ಬಿಡೋದೇ ಆಗೋಗಿತ್ತು. ಕರ್ಕೊಂಡೋಗಿ ಬಿಡೋದು ಮತ್ತು ಕರ್ಕೊಬರೋದು ಮನೆಗೆ. ಸೊ ಒಂದು 4-5 ಸಲ ತಿರುಗಾಡಿದಾಳೆ. ಆಂಟಿನ ಮಕ್ಕಳನ್ನೆಲ್ಲರನ್ನೂ ಕರ್ಕೊಂಡ್ಬಂದು ಒಂದು ಸಲ ಬಿಟ್ಲು. ಒಂದು 3 ಟ್ರಿಪ್ ಹೊಡೆದಿದ್ದಾಳೆ. ಸೊ ಇವಾಗ ಅಮ್ಮ ಕೇಕ್ ತೊಗೊಂಡು ಬರ್ತಾ ಇದ್ದಾರೆ. ಹಸುನ ಹೊಡ್ಕೊಬರೋಕ್ಕೆ ಹೋಗ್ತಾ ಇದ್ದೀನಿ. ಮಧ್ಯಾಹ್ನನೇ ಕೇಕ್ ಕಟ್ ಮಾಡಿಸ್ಬೇಕು ಅನ್ನೋ ಪ್ಲ್ಯಾನ್ ಇದ್ದಿದ್ದು, ಆದರೆ ನಾವು ಚಂದ್ರಾಯಪಟ್ಟಣಕ್ಕೆ ಹೋಗಿ ಕೇಕೆಲ್ಲ ತೊಗೊಬರೋದೇ ಲೇಟಾಗೋಯ್ತು. ಹಾಗಾಗಿ ಇವಾಗ ಟೈಮ್ ಬಂದು 5:30 ಆಗಿದೆ. ಸೊ ಹಾಗಾಗಿ ಬೇಗ ಬೇಗನೆ ಗಾಬರಿನಲ್ಲಿ ಕೇಕ್ನ ಕಟ್ ಮಾಡಿಸಿದ್ದಾಯ್ತು ಆಗೋಯ್ತು. ಒಂದು ಪ್ರಮೋಷನ್ ಕೂಡ ಇತ್ತು, ಅದರಲ್ಲೇ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಪ್ರಮೋಷನ್ ಕೂಡ ಮಾಡ್ಕೊಂಡ್ವಿ. ಕೊಡಲ್ಲ.
ಬುಟ್ಟ ಬುಟ್ಟ ಬುಟ್ಟ. ನಾನು ನೋಡಿ
ಬೆಂಕಿ ಪಟ್ಟಣ ಇಲ್ಲ,
ಅಲ್ಲೇ ಇಟ್ಟಿದ್ದೆ ಒಳಗೆ.
ಬೆಂಕಿ ಪಟ್ಟಣ ಹೋಗಲಿ ಕೊಡ್ರ ಇಲ್ಲಿ ಇಲ್ಲ ಐತೆ ಬಾರೆ ಚಲ ಪಾಪ.
ಸಂದೀಪ ಮಗ ಇಟ್ಕೊಳ್ಳಿ,
ಬರೋ ಈ ಕಡೆಗೆ.
ಚಿಟ್ಟೆ ಮಗ ಇಟ್ಕೊಳ್ಳ ಒಂದೇ. ಬೆಂಕಿ ಬೇಡ ತಂದ.
ಇಲ್ಲ, ಅಲ್ಲೈತೆ. ನಾನು ಹೊಡಿತೀನಿ. ಅವ ಆ ಕಡೆಗೆ ಹೋಗು.
ಹಿಂಗೆ ಹೊಡಿಬೇಕಾಯ್ತು ಸೋದ ಒಂದು ಹಿಂಗೆ ಹೊಡಿಯವ ಅರ್ಧ ಚೆನ್ನಾಗಿ ನೋಡ್ತೈತೆ. ಹಿಂಗೆ ಬಿದ್ದ ಅಲ್ಕಣವ ಹಿಂಗೆ ತಿರ್ಗ್ಸ್.
ಬಿಡ ಆತಗೆ ಆಗಲ್ಲ. ಅದು ಎಲ್ಲಿ ಕಟ್ತಾರೆ ಇವಾಗ ಹಂಗೆ ಕಡಿ.
ಏ ತಿರ್ಗ್ಸೋದಲ್ಲ, ಹಿಂಗೆ ಹೊಡೆದ್ರೆ ಹಿಂಗೆ ಬರ್ತದೆ, ಈ ಕಡೆಗೆ ನೋಡ್ತದೆ ಅಂತ ನಾವು ಹೇಳೋದು.
ಈ ದನಗಳಿಗೆಲ್ಲ ಸೆಲೆಬ್ರೇಷನ್ ಮಾಡಕ್ ಹೋಗಿ ಗುದ್ದಿ ಬಿಟ್ಟವ.
ಬಿಡು ನೀ ಆಯ್ತು ಬರೋ ಈ ಕಡೆಗೆ.
ಇವತ್ತು ಯಾಕೋ ಎಲ್ಲವೂ ಗೊತ್ತಾವೆ ಬಂದಿಗೆ. ಇವತ್ತು ಯಾಕೋ ಇದೊಂದು ಸುಮ್ಮನೆ ಐತೆ, ಅದೊಂದು ಸುಮ್ಮನೆ ಐತೆ.
ಕಾಣಿಸ್ತಾವೆ ನಸ್ಗಳು.
ಮೂರು ಅವಲ್ಲ.
ಸುಮ್ಮನಿರಿತು.
ಇಲ್ಲಿ ಪೇಪರ್
ಏಯ್ ಪಿಂಟು, ಬಾಯ್ ಕಡೆ ಹಾಳು ಮಾಡಿ ಕೇಕ.
ಹೊಡಿಬೇಡ ಹೊಡಿಬೇಡ.
ಕವರ್ ಎತ್ಕೊಳ್ಳಿ.
ತಡಗಿಲ್ಲ, ಆ ಕಡೆ ಕಿಡಿರ್ಲಿಲ್ಲ. ಹಂಗಲ್ಲ, ಹಂಗ ಹಿಂಗ ಆ ಕಡೆ ತಿರುಗಿಸ್ಕಳೆ.
ಬೇಡ, ಆ ಕಡೆ ನಿಂತ್ಕೊಳ್ಳಿ.
ಎಲ್ಲಿಟ್ಟನ ಜ್ಯೂಸ?
ಏ ಬೇಡ, ಅದ್ರ ಬೇಕು ಇಡ್ಬೇಡ, ಬಿದ್ದತ್ತು.
ಅಲ್ಲಿಗೆ ಇಡ್ಬೇಕಂತೆ. ಅಲ್ಲಿ
ಬೇಡ ಸಂದೀಪ, ಬೀಳುತ್ತೆ.
ಏ ಮಾವಿನಕಾಯಿ ಯಾಕ್ ತಂದ್ರ ಬುಡ್ಬುಡ್ಕೆಗಳ ಇಡಾಗ ಬುಡ್ಬುಡ್ಕೆ.
ಅದು
ಹೊಡಿಗ್ಲ ತಪ್ಪಲೆ.
ಕೊಡ್ತೀನಿ ಇರು.
ನೀನ್ ತಿನ್ಸ್ ಮಮ್ಮಿ.
ಇವನಾಗ್ಲೇ ಮೆತ್ತ.
ಹ್ಞೂ.
ಮಣ್ಣೆಲ್ಲ ಹಾಕ್ತಾ ಹೊಡಿಸ್ಕೊ ಬಂತು ಅಂದ್ರೆ ನಿನ್ನ.
ಹ್ಮ್
ಯಾರು?
ಹ್ಮ್ ಅದು ಫೋಟೋ ಬರ್ತಿಲ್ಲ, ವಿಡಿಯೋ.
ತಾಳೆ ಬಾಯಿ ವಿಡಿಯೋ ಅದು ಆಯ್ತಿರೋದಲ್ಲಿ. ಸೈತ ಕೊಡೆ.
ಹೋಗಿ ಸವಿತಾ.
ಕೊಡ್ತೀನಿ ಬರೇ, ಸೈತ ಕೊಡೆ.
ಏ ಬಾರ ಈ ಕಡೆ ಸಂಜು, ಕಳ್ಸಿ ಈ ಕಡೆ ಇವನ್ನ.
ಚಿನ್ನಮ್ಮ, ನೀನು ಆ ಕಡೆ ಹೋಗಿಲ್ಲ ನಿಮಿಷ.
ನೆತ್ತ ಬಿದ್ದವಳು.
ಸ್ವಲ್ಪ ಕುಡಿ.
ಏನು ಸಂಜು?
ಅವ್ವ ಹೊಸಿತೀನಿ ಅಲ್ಲಿ ನಾವು.
ಇದು ಬಿಡೆ, ಸ್ವಲ್ಪ ತಿನ್ಸು.
ಕುಡಿ ಆಮೇಲೆ ಕುಡಿ.
ಎಷ್ಟು? 1 2 3 4 5 6 7 8 9 10.
ಹ್ಞೂ.
1 2 3 5 6.
ಹೋಗಿ ನೀರು ಇಸ್ಕೋಗಿ.
ಸರಿ ಮಾಡು ಸ್ಟ್ರೈಟಾಗಿ.
ತಡಿಯೋ, ನಾನು ಕೊಡ್ತೀನಿ. ಇದನ್ನೇ ಕೊಟ್ಟರು ಆಯ್ತದ, ಬರೀ ಬ್ರೆಡ್.
ಈಗಲೇ ಇಲ್ಲ ಅವರಿಗೆ.
ಇರಪ್ಪ ಅದು ಬೀಳ್ತೈತೆ. ಓ, ಇದು ಕೋರಿ ಮೇಲೆ ಬಿಟ್ಬಿಡ್ತೈತೆ.
ಕೇಕ್ ಸೆಲೆಬ್ರೇಷನ್ಗೆ ನಂಗೆ ಕೆಲ್ಸಕ್ಕೊಮ್ಮೆ ಹೋಗೋದು.
ಇನ್ನೊಂದ್ ದಿವಸ ಇರುತ್ತ ಬಿಡವ.
ಅಯ್ಯೋ, ಇವನು ವಿಡಿಯೋ ಮಾಡಲ್ಲ ಕಣಿ.
ಹಿಂಗೆ ಬರ್ಬೇಕು ಅಂದ್ರಲ್ಲ.
ತಿಂತ ಕೂತಾಳ ಕವ ಕವ. ಬೇಡ ಇಡು, ಕೆಳಗಡೆ ತೆಗಿಯೋಣ, ಮಕ್ಳು ಬರೀ ತಿನ್ಕತವೆ, ಭಯ ಆಯ್ತದೆ.
ನನಗ್ ಬೇಡ, ಮಣಿಗೆ ಒಂದ್ ಪೀಸ್ ಕೊಟ್ಬಿಡು, ನಾನು ಇದು ಮಾಡಿ.
ಲೋಟ ತಗೈತು.
ಅಯ್ಯೋ ಅಯ್ಯೋ ಅಯ್ಯೋ, ಬಾಯ್, ಹುಷಾರು.
ಮಧ್ಯಾಹ್ನ ಬೇರೆ ಊಟ ಮಾಡಿರಲಿಲ್ಲ. ಸೊ ಅಲ್ಲಿ ಕೊಡೋ ಕೇಕೆಲ್ಲ ಒಂದು ಗಪ್ಕ ಗಪ್ಕನೇ, ಸೊ ಹೊಟ್ಟೆ ಹಸ್ತಿರೋದಕ್ಕೂ ಚೆನ್ನಾಗಿ ತಿಂದೆ.
ಇವಾಗ ನಾನು ನಡ್ಕೊಂಡು ಆಂಟಿಯರ ಕೊಟ್ಟಿಗೆ ಹತ್ರ ಹೋಗ್ತಾ ಇದ್ದೀನಿ. ಅವರು ಕಾಯ್ತಿದ್ದಾರೆ ಅವಾಗಲಿಂದ. ನನ್ನ ತಂಗಿ ಅವಾಗಲಿಂದ ಅಮ್ಮ ಮಕ್ಕಳೆಲ್ಲರನ್ನೂ ಎರಡು ಎರಡು ಸಲ ಮನೆ ಹತ್ರ ಬೈಕಲ್ಲಿ ಕರ್ಕೊಂಡೋಗಿ ಕರ್ಕೊಂಡೋಗಿ ಡ್ರಾಪ್ ಮಾಡೋದೇ ಆಗೈತೆ. ಇವಾಗ ನಾನು ಮತ್ತು ಆಂಟಿ ನಡ್ಕೊಂಡು ಹೋಗ್ತೀವಿ. ನಡ್ಕೊಂಡು ಹಿಂಗೆ ಹೋಗ್ತಾ ಇದ್ರೆ ತೋಟದಿಂದ ಇದೇನು ಈ ಥರ ರೆಡಿ ಆಗ್ಬಿಟ್ಟು ಬರ್ತಾಳೆ ಅಂತ ಜನ ಯಾವ್ದು ತಿಳ್ಕೊಬಿಡ್ತಾರೆ ಏನೋ ಗೊತ್ತಿಲ್ಲ. ಏನು ಅನ್ಕೋತಾರೆ, ತೋಟಕ್ಕೆ ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿ ಹೋಗಿಲ್ಲ ಅಂತ.
ನಿನಗೆ ಹೊಡಿತೀನಿ.
ಎಸ್ ಸರ್, ಯಾರಿಗೆ ಹೊಡಿತೀರಾ?
ಎಸ್ ಸಾರ್. ನಿನಗೆ ಮಾಡೋ ಕೆಲಸ ಬಿಟ್ಟು ಅದ್ರಲ್ಲಾಗಿಲ್ಲ, ಒಂದು ಕಸ ಬಾಚಿಲ್ಲ, ಇದು ಮಾಡಿಲ್ಲ, ಏನಿಲ್ಲ.
ಏಕೆ
ನನ್ನ ಹಾಕ್ತೆ ನಾನು ಹೆಂಗೆ ಗೊತ್ತಾ, ಬೋಚ್.
ಹಾಕ್ತೀನಿ ಹಾಕ್ತೀನಿ.
ಇಷ್ಟು ಕುಯ್ಕೊಂಡು ಆಯ್ತವ. ನನ್ಗೊಂದು ನಾಲ್ಕು ಕೊಟ್ಬಿಟ್ಟು ತಂಗಿ ಕೊಟ್ಟು ಕಳ್ಸತ್ತೆ. ಇಷ್ಟು ನೋಡು, ಇಷ್ಟು ಕುಯ್ಕೊಂಡು ಆಯ್ತವ.
ಸಾಕು ಬನ್ನಿ. ಕರ ಬಿಡ್ಕೋಬೇಕಾ?
ಕರು ಬಿಟ್ಟಿದ್ದೀನಿ.
ಮತ್ತೆ ಹೋಗದಾ?
ಹ್ಞೂ.
ಅಂಕಲ್ ಗಾಡೀಲಿ ತಬರೋದು ಅಲ್ಲ.
ಹ್ಞೂ.
ನಾನು ಹಿಂಗೆ ನಡ್ಕೊಂಡು ಹೋಗ್ಬೇಕಪ್ಪ ಅವತ್ತಿಗೆ.
ಬಾಂದ್ಯ.
ಹ್ಞೂ.
ಬಾಂದ್ಯ ನಿಮ್ಮ ಇವಳ.
ಸಂದೀಪನ ಬಾ ಅಂದೆ, ಅದು ಹೆಂಗೆ ಕೇಳಿಸ್ಕೊತ ಕಣೆ.
ಹ್ಞೂ. ನಂಜುಂಡ ಹುಡ್ರು ಪುಟ್ಟ ಬಾವುಗು.
ಹ್ಞೂ. ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಆಯಿತು, ಊಟನ ಮಾಡ್ತಾಯಿದ್ದೀವಿ. ನಮ್ಮ ಹಸ್ಬೆಂಡು ಮಟನ್ ತೊಗೊಬಂದಿದ್ರು ವರ್ಷದ ಅಡುಗೆಗೆ ಅಂತ ಅಂದ್ಬಿಟ್ಟು, ಅದು ಹಂಗೇನೆ ಫ್ರಿಡ್ಜಲ್ಲಿ ಇಟ್ಟಿದ್ರು. ಅಮ್ಮ ಊರಲ್ಲಿ ಇದ್ನಲ್ಲ, ಹಾಗಾಗಿ ಮಾಡಿರಲಿಲ್ಲ. ಇವಾಗ ಮಾಡಿದ್ವಿ, ಊಟನ ಮಾಡಬೇಕು.
ಫ್ರೆಂಡ್ಸ್, ಇವಾಗ ಎಲ್ಲರೂ ಮಲ್ಕೊಂಡಿದ್ದಾರೆ, ಊಟ ಎಲ್ಲರದು ಆಯಿತು. ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you.